ಹಾಂ, ನೋಡಿದ್ರಲ್ಲ, ನಾನು ಇನ್ಸ್ಟಾಗ್ರಾಮಲ್ಲಿ ಒಂದು ವೀಡಿಯೋ ಹಾಕಿದ್ದೆ. ಸೊ ಅದು ತುಂಬ ವೈರಲ್ ಆಗ್ತಾ ಇದೆ. ಸೊ ಅದ್ರ ಬಗ್ಗೆ ನಾನು ನಿಮಗೆ ಕ್ಲಾರಿಟಿ ಕೊಡುವ ಅಂತೇಳಿ ತುಂಬ ಜನ ಕೇಳ್ತಾ ಇದ್ದೀರಾ. ನೀವು ಕ್ಲಾರಿಟಿ ಕೊಡಿ, ನೀವು ಕ್ಲಾರಿಟಿ ಕೊಡೋದೆ ನೀವು ಮಾತಾಡಬೇಡಿ, ನಮಗೆ ಕ್ಲಾರಿಟಿ ಇಲ್ಲದೆ ಏನು ಕೂಡ ಅರ್ಥ ಆಗ್ತಾ ಇಲ್ಲ, ಏನು ವಿಷಯ ಅಂತ ಹೇಳಿ ಹೇಳಿ ಅಂತೇಳಿ. ಸೊ ಅದ್ರ ಬಗ್ಗೆ ನಾನು ನಿಮಗೆ ಕ್ಲಾರಿಟಿ ಕೊಡ್ತಾ ಇದ್ದೇನೆ. ಏನಪ್ಪ ಅಂತ ಹೇಳಿದರೆ, ನಾನು ಪ್ರೆಗ್ನೆಂಟ್ ಇದ್ದೆ 2025, ಇದು 2026 ಅಲ್ವಾ. ನನಗೆ 2025ಅಲ್ಲಿ ಹಾಗೆ 2025 ನನಗೆ ನಂದು ಪ್ರೆಗ್ನೆನ್ಸಿ ಜರ್ನಿ ಆದ್ದರಿಂದ ಪ್ರೆಗ್ನೆಂಟ್ ಇದ್ದೆ. ಸೊ ಹಾಗೆ ನಾನು ಯೂಟ್ಯೂಬಲ್ಲಿ ಏನು ವೀಡಿಯೋಸ್ ಏನು ಹಾಕ್ತಾ ಇರಲಿಲ್ಲ. ಅಂದರೆ ನನಗೆ ತುಂಬ ಸಿಮ್ಟಮ್ಸ್ ಇತ್ತು. ನನಗೆ 9 ಮಂತ್ ಕೂಡ ಸಿಮ್ಟಮ್ಸ್ ಇತ್ತು. ನನಗೆ ಫೆಬ್ರವರಿ ಸ್ಟಾರ್ಟ್ ಆದಂಥ ಸಿಮ್ಟಮ್ಸ್. ನಾನು ಯೂಟ್ಯೂಬಲ್ಲಿ ವೀಡಿಯೋ ಮುಂಚೆನೇ ನಾನು ಅವಾಯ್ಡ್ ಮಾಡಿದ್ದೆ, ಹಾಕ್ತಾ ಇರಲಿಲ್ಲ, ಸ್ವಲ್ಪ ಬೇರೆ ವರ್ಕ್ ಇತ್ತು. ಸೊ ಹಾಗಾಗಿ ಹಾಗೆ ನಾನು ಯೂಟ್ಯೂಬಲ್ಲಿ ಫುಲ್ ವೀಡಿಯೋಸ್ ಹಾಕೋದನ್ನು ಫುಲ್ಲು ನಿಲ್ಲಿಸಿಬಿಟ್ಟಿದ್ದೆ. ನಾನು ಲಾಸ್ಟ್ ಟೈಮ್ ವೀಡಿಯೋ ಹಾಕೋದು ಮೊನ್ನೆಯಿಂದ ಸ್ಟಾರ್ಟ್ ಮಾಡಿದ್ದಷ್ಟೇ. ಹಾಗೆ ನನಗೆ ಅಕ್ಟೋಬರಲ್ಲಿ ನನಗೆ ಡೆಲಿವರಿ ಡೇಟ್, ಇವಾಗ ನನಗೆ ಆಲ್ರೆಡಿ ಡೆಲಿವರಿ ಆಗಿದೆ, ಮಗು ಇದೆ. ಸೊ ಹಾಗಾಗಿ ನಾನು ಡೆಲಿವರಿ ಆಗಲಿ, ಮಗು ಆದ ನಂತರ ನಿಮ್ಮ ಜೊತೆ ಈ ವ್ಲಾಗ್, ಈ ವಿಡಿಯೋ ಶೇರ್ ಮಾಡಬೇಕಂತ ಇತ್ತು. ನಾನು ಹೇಳಿದ್ದೆ, ಇದನ್ನು ನಾನು ಗ್ಯಾರಂಟಿ ನಾನು ಜನರ ಜೊತೆ ನಾನು ನಿಮ್ಮ ಜೊತೆ ಈ ವಿಡಿಯೋವನ್ನು ನಾನು ಶೇರ್ ಮಾಡ್ತೇನೆ. ಯಾಕಂತ ಹೇಳಿದ್ರೆ ನಂಗೆ ಅಷ್ಟು ಬೇಸರ ಆಗಿದೆ ಅಂತೇಳಿ. ಅಂದರೆ ನನ್ನ ಪ್ರೆಗ್ನೆನ್ಸಿ ಟೈಮಲ್ಲಿ ನನ್ನವರು ಅಷ್ಟು ಆಟ ಆಡಿಸಿರುವಂಥದ್ದು. ಸೊ ಹಾಗಾಗಿ ನಾನುಂಟಲ್ಲ, ನನಗೆ ಅಕ್ಟೋಬರಲ್ಲಿ ಡೆಲಿವರಿ ಆಗಿರುವಂಥದ್ದು. ಇವಾಗ ಡೆಲಿವರಿ ಆಗಿ 2 ಮಂತ್ ಆಯಿತು. ಈ ಮಂತ್ 25ಗೆ ನನಗೆ 3 ಮಂತ್ ಆಗುತ್ತೆ ನನ್ನ ಮಗಳಿಗೆ. ಸೊ ಹಾಗಾಗಿ ಗರ್ಲ್ ಬೇಬಿ. ಹಾಗೆ ನನಗೆ ಅಕ್ಟೋಬರಲ್ಲ, ಸೆಪ್ಟೆಂಬರಲ್ಲಿ ನನಗೆ 8 ಮಂತ್ ಟೆಸ್ಟ್ ಇತ್ತಾಯಿತಾ. ಸೊ ಹಾಗೆ ನಾನು ನನ್ನ ಟೆಸ್ಟ್ ನಾನಲ್ಲಿ ಉಪ್ಪಿನ ಅಂಗಡಿಗೆ ನಾನು ಇದ್ದರಿಂದ, ನನ್ನ ಹಸ್ಬೆಂಡ್ ಮನೆ ಉಪ್ಪಿನ ಅಂಗಡಿ ಅಲ್ವಾ, ಸೊ ಹಾಗಾಗಿ ನಾನು ಪುತ್ತೂರಿಗೆ ಹೋಗ್ತಾ ಇದ್ದೆ ಶ್ರುತಿ ಮ್ಯಾಮ್ ಹತ್ರ. ಶ್ರುತಿ ಮ್ಯಾಮ್ ನನಗೆ ಟೆಸ್ಟ್, ನಾನು ಅವ್ರ ಹತ್ರ ಗೈನಕಾಲಜಿಸ್ಟ್, ನಾನು ಶ್ರುತಿ ಮ್ಯಾಮ್ ಹತ್ರ ಹೋಗ್ತಾ ಇದ್ದದ್ದು ಪುತ್ತೂರು ಸಿಟಿ ಹಾಸ್ಪಿಟಲಿಗೆ. ಸೊ ಹಾಗೆ 8 ಮಂತಲ್ಲಿ ಟೆಸ್ಟಿಗೆ ಹೋಗ್ತಾ ಇದ್ದಾಗ ಅವ್ರು ಹೇಳಿದರು ನನಗೆ ಬ್ಲಡ್ ತುಂಬ ಕಡಿಮೆ. ನನಗೆ ಪ್ರೆಗ್ನೆನ್ಸಿಯಲ್ಲಿ ದೊಡ್ಡವಳದ್ರಲ್ಲಿ ಕೂಡ ಹಾಗೆಯೇ ಬ್ಲಡ್ ತುಂಬ ವೀಕಿತ್ತು, ಕಡಿಮೆ ಇತ್ತು, ಬ್ಲಡ್ ಇರಲಿಲ್ಲ. ಇದರಲ್ಲಿ ಕೂಡ ಹಾಗೆಯೇ ಬ್ಲಡ್ ಇರಲಿಲ್ಲ. ಅಂದರೆ ಸಿಮ್ಟಮ್ಸ್ ಜಾಸ್ತಿ ಆದ್ದರಿಂದ 9 ಮಂತ್ ಕೂಡ ಇರ್ತಾಯಿತ್ತು. ಹೊಟ್ಟೆಗೇನೋ ಅಷ್ಟೇನು ಹಾಗೆ ತಿನ್ನಲಿಕ್ಕೇನು ಆಗ್ತಾಯಿರಲಿಲ್ಲ, ಸ್ವಲ್ಪ ಗಂಜಿ ಆ ಥರದ್ದು ಸ್ವಲ್ಪ ಸ್ವಲ್ಪ ಊಟ ಅಷ್ಟೇ. ಹಾಗೆ ಬ್ಲಡ್ ಇಲ್ಲ ಅಂತ ಹೇಳಿದರು, ಬ್ಲಡ್ ಇಲ್ಲ ಅಂತ ಹೇಳಿದರು. ಫುಲ್ ಅಂತ ಹೇಳಿದರೆ ಫುಲ್, ಅಂದರೆ ಫಸ್ಟಿಗೆ 8 ಇತ್ತು, ನಂತರ 9.4ಗೆ ಬಂತು. ಮ್ಯಾಮ್ ಟೆಸ್ಟ್ ಮಾಡಿ ನೋಡಿದಾಗ 9.4ಗೆ ಬಂತು.
ಅಂದರೆ 8 ಇದ್ದಾಗ ನಾನು ಹೇಳಿದ್ದೆ ಅವ್ರ ಹತ್ರ ಬ್ಲಡ್ ಕಡಿಮೆ ಇದೆ ಅಂತ, ನಂಗೆ ತುಂಬ ವೀಕ್ ಆಗ್ತಿದ್ದೇನೆ, ಏನು ತಿನ್ಲಿಕ್ಕೆ ಆಗ್ತಾಯಿಲ್ಲ, ತಲೆ ಎಲ್ಲ ಸುತ್ತಾ ಇದೆ ಅಂತ ಹೇಳಿ. ಹಾಗೆ ಒಮ್ಮೆ ಹೇಳಿದರು ಅವರು, ನೀವು ಒಮ್ಮೆ ಬ್ಲಡ್ ಟೆಸ್ಟ್ ಮತ್ತು ಶುಗರ್ ಟೆಸ್ಟ್ ಮಾಡಿ ಬನ್ನಿ ಅಂತ ಹೇಳಿ. ಹಾಗೆ ನನಗೆ ಟೆಸ್ಟ್ ಮಾಡಿ ಬಂದಾಗ 9.4 ಇತ್ತು. ಮ್ಯಾಮಿಗೆ ನೋಡಿ ಶಾಕ್ ಆಯಿತು, ಅಯ್ಯೋ 9.4 ಇದೆ, ನಮಗೆ ಈ ಥರ ಬ್ಲಡ್ ಇದ್ದರೆ ನಮಗೆ ಡೆಲಿವರಿ ಮಾಡಲಿಕ್ಕೆ ತುಂಬ ಕಷ್ಟ ಆಗುತ್ತೆ, ನಮಗೆ ಡೆಲಿವರಿ ಮಾಡಬೇಕಾದ್ರೆ ನಿಮ್ಮ ಹತ್ರ ಬ್ಲಡ್ ಇರಲೇಬೇಕು, ನಿಮ್ಮ ಬಾಡಿಯಲ್ಲಿ ಬ್ಲಡ್ ಇರಲೇಬೇಕಂತ ಹೇಳಿ. ಬಟ್ ನಾನು ಸೊಪ್ಪೆಲ್ಲ ಸ್ವಲ್ಪ ತಿಂತಾ ಇದ್ದೆ, ಎಷ್ಟು ಸೊಪ್ಪು ತಿಂದರೂ ಕೂಡ ಏನಾದರೂ ಕೂಡ ಅಂದರೆ ಸಿಮ್ಟಮ್ಸ್ ಇದ್ರಿಂದ ನನಗೆ ಬ್ಲಡ್ ಅಷ್ಟೇನು ಇರ್ತಿರ್ಲಿಲ್ಲ, ತುಂಬ ವೀಕ್ ಆಗ್ತಿದ್ದೆ, ನಿಲ್ಲಿಕ್ಕೂ ಆಗ್ತಾಯಿರಲಿಲ್ಲ, ಕುತ್ಕೊಳ್ಳಿಕ್ಕೆ ಆಗ್ತಿರಲಿಲ್ಲ, ಟ್ರಾವೆಲ್ ಏನು ಮಾಡ್ಲಿಕ್ಕೆ ಆಗ್ತಿರಲಿಲ್ಲ. ಸೊ ಹಾಗಾಗಿ ನಮಗೆ ನಿಮಗೆ ಡೆಲಿವರಿ ಮಾಡಬೇಕಂತ ಹೇಳಿದರೆ ನಮಗೆ ಮಿನಿಮಮ್ 11 ಪಾಯಿಂಟ್ ಆದರೂ ಬ್ಲಡ್ ಬೇಕೇ ಬೇಕು. ಅದಕ್ಕಿಂತ ಕಡಿಮೆ ಬ್ಲಡ್ ಇದ್ದರೆ ನಮಗೆ ಏನು ಮಾಡಲಿಕ್ಕಾಗಲ್ಲ. ಸೊ ನಿಮ್ಮ ಜೀವಕ್ಕೆ ಅಪಾಯ, ಅಂದರೆ ನನ್ನ ಜೀವಕ್ಕೆ ಅಪಾಯ ಅಂತ ಹೇಳಿದರು. ಸೊ ಹಾಗಾಗಿ ನಾನು ಹೇಳಿದೆ, ನಾನು ಏನು ಮಾಡಿದರೂ ಕೂಡ ಆಗ್ತಾಯಿಲ್ಲ, ನನಗೆ ಸಿಮ್ಟಮ್ಸ್ ಇವಾಗ ಕೂಡ ಇದೆ, ನಾನು ಏನು ಮಾಡಲಿ, ಟ್ಯಾಬ್ಲೆಟ್ ಕೂಡ ಜಾಸ್ತಿ ಕುಡಿಲಿಕ್ಕೆ ಆಗ್ತಾಯಿಲ್ಲ ಅಂತ ಹೇಳಿ. ಹಾಗೆ ಅವರು ಹೇಳಿದರು, ನಿಮಗೆ ಕ್ಯಾಲ್ಶಿಯಂ ಟ್ಯಾಬ್ಲೆಟ್ ಕೊಡ್ತೇನೆ, ಹಾಗೆಯೇ ಬ್ಲಡ್ಡಿದ್ದು ನಾನು ಟ್ಯಾಬ್ಲೆಟ್ ಕೊಡ್ತಾಯಿಲ್ಲ, ನಾನು ನಿಮಗೆ ಡೋಸ್ ಬರೆದು ಕೊಡ್ತೇನೆ, ನೀವು ಬ್ಲಡ್ ಆಗುವಂಥದ್ದು ಡೋಸ್ ಇದೆ, ಅದಕ್ಕೇನೋ ಒಂದು ಹೇಳ್ತಾರೆ, ಈ ಥರದ್ದೊಂದು ಚೀಟಿ ಬರೆದು ಕೊಡ್ತೇನೆ ನಿಮಗೆ ಡೋಸ್ ಇಡಲಿಕ್ಕೆ, ನಿಮ್ಮ ಹತ್ತಿರ ಯಾವ government hospital ಇದೆ ಸೊ ಅಲ್ಲಿಗೆ ಹೋಗಿ ನೀವು ಬ್ಲಡ್ ಅಂದರೆ ಡೋಸ್ ಹಾಕಿಸ್ಕೊಳ್ಳಿ ಅಂತ ಹೇಳಿದರು. ನೀವಿಲ್ಲಿ 3 ಡೋಸ್ ಹಾಕಿಸ್ಕೊಳ್ಳಿ ಸದ್ಯಕ್ಕೆ ಅಂತ ಹೇಳಿದರು. ಮಗಳು ಆಗಾಗ ಸ್ವಲ್ಪ ಎದ್ದೇಳ್ತಾಳೆ, ಹಾಗೆ ಸ್ವಲ್ಪ ಆಚೆ ಈಚೆ ಆಗ್ತಾಯಿದೆ, ಮಗನ್ನು ಸಣ್ಣ ಮಗು ಅಲ್ಲ, ಸೊ ಹಾಗಾಗಿ ಹಾಗೆ ವಿಷಯಕ್ಕೆ ಬರ್ತೇನೆ. ಮ್ಯಾಮ್ ಹೇಳಿದ್ರು, ನಿಮಗೆ ನಾನು ಈ ಥರದೊಂದು ಚೀಟಿ ಬರೆದು ಕೊಡ್ತೇನೆ, ನೀವು ನಿಮ್ಮ ನಿಯರ್ ಬೈ ಅಂತ ಹೇಳಿದರೆ ನಿಮ್ಮ ಹತ್ತಿರ ಯಾವ government hospital ಇದೆ ಅಲ್ಲಿಗೆ ಹೋಗಿ ನೀವು ನಾನಿಲ್ಲಿ ಬರೆದು ಕೊಟ್ಟಿದ್ದೇನಲ್ಲ ಆ ಡೋಸನ್ನು ಡಾಕ್ಟ್ರ ಹತ್ರ ಕೇಳಿ ಡೋಸ್ ಹಾಕ್ಕೊಳ್ಳಿ ಅಂತ ಹೇಳಿದರು. ಸೊ ಹಾಗೆ ಮ್ಯಾಮ್ ಈ ಥರದ್ದೊಂದು ಚೀಟಿ ಕೊಟ್ಟರು. ಸೊ ಹಾಗೆ ನಾನು ಬಂದೆ. ಅಂದರೆ ನಾನು ನನ್ನೂರು ಕಕ್ಕಿಂಜಾದ್ರಿಂದ ನನ್ನ ಹಸ್ಬೆಂಡ್ ಊರು ಉಪ್ಪಿನಂಗಡಿ ಅಲ್ವ, ಸೊ ಹಾಗೆ ನನಗೆ ಅಲ್ಲಿಂದ ಇಲ್ಲಿಗೆ ಟ್ರಾವೆಲ್ ಮಾಡಲಿಕ್ಕಾಗಲ್ಲ, ನಾನು ಏನಿದ್ರೂ ಕೂಡ ನನ್ನ ತಾಯಿ ನನ್ನ ಜೊತೆ ಇರಲೇಬೇಕು. ಸೊ ಹಾಗಾಗಿ ನಾನು ಬಂದೆ. ಬಂದು ನಾನು ಇಲ್ಲಿ ಡೋಸ್ ಇಡ್ಲಿಕ್ಕೆ ಹೋದೆ. ಹಾಗೆಯೇ ಕಸಿನ್ದು ಮ್ಯಾರೇಜ್ ಕೂಡ ಇತ್ತು ಅದೇ ಟೈಮಲ್ಲಿ. ಹಾಗೆ ಮ್ಯಾಮು ಇಲ್ಲಿ ಬರೆದು ಕೊಟ್ಟರು ಡೋಸ್ ಇಡಲಿಕ್ಕೆ ಅಂತ ಹೇಳಿ. ಹಾಗೆ ನಾನು ಇಲ್ಲಿ government hospital, ನಮ್ಮ ಹತ್ತಿರ ಇರುವಂಥ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಬಂದೆ. ಯಾವ government hospital ಅಂತ ಹೇಳಲಿಕ್ಕೆ ಆಗಲ್ಲ, ಯಾಕಂತ ಹೇಳಿದರೆ ನಾನು ಅದೇ ವೀಡಿಯೋನ ಫುಲ್ ಬ್ಲರ್ ಮಾಡಿದ್ದೇನೆ. ಇದು ನನಗೆ ತುಂಬ ರಿಸ್ಕ್ ಅಂತಲೇ ಹೇಳ್ಬೋದು ಈ ವಿಡಿಯೋ. ಸೊ ಹಾಗಾಗಿ ನಾನು ಬ್ಲರ್ ಮಾಡಿದ್ದೇನೆ. ಹಾಗೆ ನಾನು ತುಂಬ ಜನ ಕೂಡ ಹೇಳ್ತಿದ್ದಾರೆ ವಿಡಿಯೋ ಡಿಲೀಟ್ ಮಾಡಿ ಅಂತೇಳಿ. ಹಾಗೆ ನನಗಾಗಿರುವಂಥ ನನ್ನ ಅನುಭವ ಹೇಳ್ತಿದ್ದೇನೆ ಹೊರತು ನಾನು ಈ ವ್ಯಕ್ತಿ ಈ ಹಾಸ್ಪಿಟಲ್ ಅಂತ ನಾನು ಹೇಳ್ತಾ ಇಲ್ಲ. ಹಾಸ್ಪಿಟಲನ್ನು ನಾನು ದೂರ್ಲಿಕ್ಕಿಲ್ಲ, ಯಾಕಂತ ಹೇಳಿದರೆ ನನಗೆ ಅಲ್ಲಿ ನನಗೆ ಅಲ್ಲಿ ಹೇಳಿರುವಂಥದ್ದು ಅವರಿಂದ ಆಗೋದಿಲ್ಲ ಅಂತ ಹೇಳಿದ್ದು ನರ್ಸ್ ಮತ್ತು ಹೆಲ್ಪರ್ ಇಬ್ಬರು, ಬೇರೆ ಯಾರು ಕೂಡ ಇಲ್ಲ. ನಾನು ಲಾಸ್ಟ್ ಟೈಮ್ ನನ್ನ ಮಗಳದ್ದು 1.5 ಮಂತಿದ್ದು ಇಂಜೆಕ್ಷನ್ಗೆ ಹೋಗಿದ್ದೆ, ಇಂಜೆಕ್ಷನ್ ಕೊಡಲಿಕ್ಕೆ ಅಂತೇಳಿ. ಬಟ್ ಈ ನರ್ಸ್ ಕೊಟ್ಟದಲ್ಲ, ಈ ಹೆಲ್ಪರ್ ಕೂಡ ಇರಲಿಲ್ಲ. ಅಂದರೆ ಇದ್ದರು ಔಟ್ಸೈಡಲ್ಲಿ, ಇಂಜೆಕ್ಷನ್ ಕೊಡುವಲ್ಲಿ ಇರಲಿಲ್ಲ. ಇಂಜೆಕ್ಷನ್ ಕೊಡುವಲ್ಲಿ ಆಶಾ ಕಾರ್ಯಕರ್ತೆ ಹಾಗೆಯೇ ಬೇರೆ ನರ್ಸ್ ಇದ್ದದ್ದು. ಅವ್ರು ಬೆಸ್ಟ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದರು, ಹಾಗೆಯೇ ತುಂಬ ಚೆನ್ನಾಗಿ ಮಾತಾಡಿದರು ಕೂಡ. ತುಂಬ ಖುಷಿ ಆಯಿತು. ನಾನು ನನ್ನ ಮಗಳದ್ದು ಇಂಜೆಕ್ಷನ್ ಕೊಡಲಿಕ್ಕೆ ಹೋಗಲೇಬೇಕು, ಬಟ್ ನಾನು ಹೋಗಿದ್ದೆ. ಹೋಗಿ ನಾನು ಫಸ್ಟಿಗೆ ನೋಡಿದ್ದು ಏನಪ್ಪ ಅಂತ ಹೇಳಿದರೆ, ಇಂಜೆಕ್ಷನ್ ಕೊಡುವ ವ್ಯಕ್ತಿ ಯಾರು ಅಂತ ಹೇಳಿ. ನಾನು ಬೇರೆ ನರ್ಸ್ ಆದ್ದರಿಂದ ಅಲ್ಲಿ ಕೊಡಿಸಿದೆ. ನಾನು ಅದೇ ನರ್ಸ್ ಆಗಿದ್ದರೆ ನಾನಲ್ಲಿ ಇಂಜೆಕ್ಷನ್ ಮಗಳಿಗೆ ಕೊಡಿಸ್ತಾ ಇರಲಿಲ್ಲ, ನಾನು ಬೇರೆ ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೆ. ಬೇರೆ ಈ ನರ್ಸ್ ಅಲ್ಲ, ಬೇರೆ ನರ್ಸ್ ಆದ್ದರಿಂದ ತುಂಬ ಖುಷಿ ಆಯಿತು. ನಾನು ಅಲ್ಲಿ ಕೊಟ್ಟೆ, ತುಂಬ ಚೆನ್ನಾಗಿ ನನ್ನ ಹತ್ರ ಬಿಹೇವ್ ಮಾಡಿದರು, ತುಂಬ ಖುಷಿಯಾಯಿತು. ನಾನಲ್ಲಿ ಯಾರನ್ನು ಕೂಡ ಎತ್ತಿ ಕಟ್ತಾ ಇಲ್ಲ. ನನಗೆ ಆಗಿರುವಂಥದ್ದು ಅಲ್ಲಿ ನರ್ಸ್ ಮತ್ತು ಸಹಾಯಕಿ ಅವರು ನನಗೆ ತುಂಬ ಇದು ಮಾಡಿರುವಂಥದ್ದು. ಎಲ್ಲ government hospital ಅಂತಲ್ಲ, ಕೆಲವೊಂದು ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಈ ಥರದ್ದು ಒಬ್ಬೊಬ್ರು ಇರ್ತಾರೆ. ಈ ಒಬ್ಬ ಇಬ್ಬರಿಂದ ಕೆಟ್ಟ ಹೆಸರು ಅಷ್ಟೇ. ನಾನು ನನಗೆ ಆಗಿರುವಂಥ ಕೆಟ್ಟ ಅನುಭವ ಹೇಳ್ತಾ ಇರೋದು ನಿಮ್ಮ ಜೊತೆ. ಪ್ರೆಗ್ನೆನ್ಸಿ ಟೈಮಲ್ಲಿ ಅದರಿಂದ ನಾನು ನಿಮ್ಮ ಜೊತೆ ಹೇಳ್ತಾ ಇರೋದು. ನಾನು ಬೇರೆ ಜ್ವರ, ಶೀತ, ಕೆಮ್ಮು ಬೇರೆ ಏನಾದರೂ ಹಾಗಿದ್ರೆ ನಾನು ಗ್ಯಾರಂಟಿ ಈ ಥರದ್ದು ನಾನು ಶೇರ್ ಮಾಡ್ತಾ ಇರಲಿಲ್ಲ. ನನ್ನ ಪ್ರೆಗ್ನೆನ್ಸಿ ಟೈಮಲ್ಲಿ ನನಗೆ ಜರ್ನಿ ಮಾಡಲಿಕ್ಕೂ ಕಷ್ಟ. ನಾನಾದರೆ ಹೇಗಾದರೂ ಮಾಡಿ ಬೇರೆ ಕಡೆ ಹೋಗಿದ್ದೆ. ಅಂದರೆ ನನ್ನ ಬ್ರದರ್ ಇದ್ದ ಆ ಟೈಮಲ್ಲಿ. ಬೇರೆಯವರಾದರೆ ಏನು ಮಾಡ್ತಿದ್ರು, ನಾನಾದರೂ ಮಾತಾಡಿದೆ. ಬೇರೆಯವರಾದರೆ, ಬೇರೆ ಪ್ರೆಗ್ನೆನ್ಸಿ ಲೇಡಿ ಆದರೆ ಏನು ಮಾಡ್ತಿದ್ರು, ಸೀದಾ ಮನೆಗೇ ಬರ್ತಾಯಿದ್ರು. ಸೊ ಹಾಗಾಗಿ ನಾನು ಆ ಟೈಮಲ್ಲಿ ಮಾತಾಡಿರೋದು ಅಲ್ಲಿ. ಹಾಗೆ ನಾನಲ್ಲಿ ಮ್ಯಾಮ್ ಕೊಟ್ಟಿರುವಂಥ ಚೀಟಿ ತಗೊಂಡು ನಾನಿಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋದೆ. ನಮ್ಮೂರಲ್ಲಿ 18, 19, 25ಕ್ಕೆ ನಾನಿಲ್ಲಿ ಹೋಗಿರೋದಾಯ್ತಾ. ಕಾಣ್ತಿದೆ, 18/9/25ಕ್ಕೆ ನಾನಿಲ್ಲಿ ಹೋಗಿರೋದು ಹಾಸ್ಪಿಟಲ್ಗೆ. ಅವತ್ತು ಡಾಕ್ಟ್ರ್ ಇದ್ದರಲ್ಲಿ ನಾನು ಈ ಚೀಟಿಯನ್ನು ತೋರಿಸಿದೆ. ನನಗಿಲ್ಲಿ ಮ್ಯಾಮ್ ಡೋಸ್ ಇಡಲಿಕ್ಕೆ ಹೇಳಿದ್ದಾರೆ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಅಂತ ಹೇಳಿದೆ. ಅದಕ್ಕೆ ಡಾಕ್ಟ್ರು ಟೆಸ್ಟ್ ಮಾಡಿ ತುಂಬ ಚೆನ್ನಾಗಿ ನನ್ನ ಹತ್ರ ಆನ್ಸರ್ ಮಾಡಿದರು. ಬೆಸ್ಟ್ ಡಾಕ್ಟ್ರ್ ಅಂತಲೇ ಹೇಳ್ಬೋದು. ಹಾಗೆ ಅವ್ರ ಹತ್ರ ತೋರಿಸಿದಾಗ ಅವ್ರು ನನಗೆ ಚೀಟಿ ಬರೆದು ಕೊಟ್ಟರು. 18ಕ್ಕೆ ಒಂದು ಡೋಸ್ ಇಡಬೇಕು. ಹಾಗೆಯೇ ಅವ್ರು ಬರೆದು ಕೊಟ್ಟಿದ್ದರು 20 ಮತ್ತು 22ಕ್ಕೆ, ಮತ್ತೆರಡು 20 ಮತ್ತು 22ಕ್ಕೆ ಡೋಸ್ ನೀವು ಇಡಬೇಕಂತ ಹೇಳಿ. ಅವರು ಒಂದು ಮಾತು ಹೇಳಿದರು, ನಾನು ಇರುವುದಿಲ್ಲ, ನರ್ಸ್ ಇರ್ತಾರೆ, ನಾನಿಲ್ಲಿ ಚೀಟಿಯಲ್ಲಿ ಬರೆದು ಕೊಡ್ತೇನೆ, ಇಲ್ಲಿ ನಾನು ಚೀಟಿಯಲ್ಲಿ ಬರೆದು ಕೊಡ್ತೇನೆ, ನೀವು ಬಂದಿಲ್ಲಿ ಡೋಸ್ ಇಟ್ಕೊಂಡು ಹೋಗಿ ಅಂತ ಹೇಳಿದರು. ಸೊ ಹಾಗೆ ನಾನು ಇಲ್ಲಿ ಬಂದೆ, ನರ್ಸರ ತೋರಿಸಿದೆ. ನರ್ಸ್ ಏನು ಮಾಡಿದರು, ಡೋಸ್ ಇಡಲಿಕ್ಕೆ ಬಂದು ಅವತ್ತು ಚೆನ್ನಾಗಿ ಚೆನ್ನಾಗಿ ಬಿಹೇವ್ ಮಾಡ್ಕೊಂಡು ನಗಾಡ್ತಾನೆ ಡೋಸ್ ಇಟ್ಟರು. ಆವಾಗ ಹೇಳ್ತಿದ್ರು, ಇದು 20 ತಾರೀಕಿಗೆ ಗೌರ್ಮೆಂಟ್ ರಜೆ ಇದೆ, ಬಟ್ ನಾವಿರ್ತೇವೆ, ಡಾಕ್ಟ್ರ್ ಇರುವುದಿಲ್ಲ ಅಂತ ಹೇಳಿದರು. ಅದಕ್ಕೆ ನಾನು ಹೇಳಿದೆ, ಹೌದು ಡಾಕ್ಟ್ರ್ ಹೇಳಿದರು, ಡಾಕ್ಟ್ರ್ ಇರುವುದಿಲ್ಲ ಅಂತ ಹೇಳಿದರು, ನರ್ಸ್ ಇರ್ತಾರೆ, ಬಂದು ಡೋಸ್ ಇಟ್ಕೊಳ್ಳಿ ಅಂತ ಹೇಳಿದ್ರು ಅಂತ ಹೇಳಿದೆ. ಹೌದಂತ ಹೇಳಿದ್ರು. ಹಾಗಾದರೆ ನೀವು 20 ತಾರೀಕಿಗೆ ಬನ್ನಿ ಅಂತ ಹೇಳಿದರು. ನಾನು ಆಗ್ಬೋದು ಅಂತೇಳಿ ನಾನು ಅವತ್ತು ಡೋಸ್ ಇಟ್ಕೊಂಡು ಹೋದೆ. ನೀವು ನಾಳೆ ಬನ್ನಿ 20 ತಾರೀಕಿಗೆ ಅಂತ ನರ್ಸ್ ಕೂಡ ಹೇಳಿದರು. ಇಲ್ಲಿ ಡಾಕ್ಟ್ರು ಕೂಡ ಹೇಳಿದ್ದಾರೆ, ನರ್ಸ್ ಕೂಡ ಹೇಳಿದರು. ಇದೇ ನಾ ಮಾತಾಡಿದಲ್ಲ, ಅದೇ ನರ್ಸ್ ನನಗೆ ಹೇಳಿರುವಂಥದ್ದು. ಹಾಗೆ ನಾನು 20 ತಾರೀಕಿಗೆ ಬಂದೆ, ಗೌರ್ಮೆಂಟ್ ಹಾಸ್ಪಿಟಲ್ಗೆ ನಾನು ಬಂದೆ ಡೋಸ್ ಇಡಲಿಕ್ಕೆ ಅಂತ ಹೇಳಿ. ಅಂದರೆ ಈ ಡೋಸ್ ಇಡಬೇಕಾದ್ರೆ ಕಂಟಿನ್ಯೂ ಆಗಿ ಇಡಬೇಕು. ಒಮ್ಮೆ ಇಟ್ಟರೆ, ಇವತ್ತು ಇಟ್ಟು 1 ವೀಕ್ ಬಿಟ್ಟು ಇಟ್ಟರೆ ಅದು ಆಗೋದಿಲ್ಲ ಅಂತೆ, ಅದರದ್ದು ಪವರ್ ಅಂದರೆ ಬ್ಲಡ್ಡಲ್ಲಿ, ಬಾಡಿಯಲ್ಲಿ ಬ್ಲಡ್ ಆಗೋದಿಲ್ಲ ಅಂತೆ. ಸೊ ಹಾಗಾಗಿ ಉಂಟಲ್ಲ, ಒಂದಿನ ಬಿಟ್ಟು ಒಂದು 18ಕ್ಕೆ ಇಟ್ಟರೆ 19 ಆಗಲ್ಲ, 20ಕ್ಕೆ ಇಡಬೇಕು, 21ಕ್ಕಾಗಲ್ಲ, 22ಕ್ಕೆ ಇಡಬೇಕು. ಸೊ ಹಾಗಾಗಿ ನಾನು ಹಾಗೆ 18ಕ್ಕೊಂದು ಡೋಸ್ ಇಟ್ಕೊಂಡು ಹೋಗಿದ್ದೆ. ಹಾಗೆಯೇ 20ಕ್ಕೆ ಪುನಃ ಬಂದೆ. ಪುನಃ ಬಂದಾಗ ನಾ ಚೆನ್ನಾಗಿ ಒಳ್ಳೆ ಇದರಲ್ಲೇ ನಾನು ಚೀಟಿ ತೋರಿಸಿದೆ, ಡೋಸ್ ಇಡಲಿಕ್ಕೆ ಮ್ಯಾಮ್ ಬಂದದ್ದು, ಮೊನ್ನೆ ಬಂದಿದ್ದೆ ಅಲ್ಲ ಅಂತ ಹೇಳಿದ್ದೆ. ಅದಕ್ಕೆ ಅವರು ನರ್ಸ್ ಏನು ಮಾಡಿದರು, ತುಂಬ ಆಶ್ಚರ್ಯದಲ್ಲಿ, ಹೌದಾ, ಯಾರು ನೀವು, ಯಾವಾಗ ಬಂದದ್ದು, ನಮಗೆ ಗೊತ್ತಿಲ್ಲ ಅಂತ ಹೇಳಿದರು. ನಾನು ಹೇಳಿ ಚೀಟಿ ತೋರಿಸಿ ಹೇಳಿದೆ, ಮ್ಯಾಮ್ ನಾನು ಮೊನ್ನೆ ಡೋಸ್ ಇಡಲಿಕ್ಕೆ ಬಂದದ್ದು, ನೀವೇ ನನಗೆ ಇಟ್ಟದ್ದು, ಡಾಕ್ಟ್ರ್ ಹೇಳಿದ್ದಾರೆ ಅಂತ ಹೇಳಿ. ಅದಕ್ಕೆ ಅವರು ಹೇಳಿದರು, ಡಾಕ್ಟ್ರ್ ಇವತ್ತು ಇಲ್ಲ ಅಂತ ಹೇಳಿದರು. ಅದಕ್ಕೆ ನಾ ಹೇಳಿದೆ, ಮ್ಯಾಮ್ ಡಾಕ್ಟ್ರ್ ಇಲ್ಲ ಅಂತ ನಾವು ನಮಗೆ ಮೊನ್ನೆ ಅವರು ಡಾಕ್ಟ್ರ್ ಹೇಳಿದ್ದಾರೆ, ನೀವು ಕೂಡ ಹೇಳಿದ್ದೀರಿ, ನಾನಿರುವುದಿಲ್ಲ, ಡಾಕ್ಟ್ರ್ ಇರುವುದಿಲ್ಲ, ನಾವು ಇಡ್ತೇವೆ ಅಂತ ನೀವೇ ಹೇಳಿದ್ದಂತ ಹೇಳಿದೆ. ಹಾಗೆ ನಾವು ಇವತ್ತು ಬಂದದಂತ ಹೇಳಿ. ಅದಕ್ಕೆ ಅವರು ಹೇಳಿದರು, ನರ್ಸ್ ಅವರು ಹೇಳಿದರು, ಡಾಕ್ಟ್ರ್ ಇವತ್ತು ಇಲ್ಲ, ನಮಗೆ ಡಾಕ್ಟ್ರ್ ಇಲ್ಲದೆ ನಮಗೆ ಡೋಸ್ ಹಾಕಲಿಕ್ಕೆ ಆಗಲ್ಲ, ನಿಮಗೆ ಎಲರ್ಜಿ ಆದರೆ, ಇನ್ಫೆಕ್ಷನ್ ಆದರೆ, ಏನಾದರೂ ಪ್ರಾಬ್ಲಮ್ ಆದರೆ ಇಲ್ಲಿ ಡಾಕ್ಟ್ರ್ ಇಲ್ಲ, ಮತ್ತು ನಮಗೆ ರಿಸ್ಕ್ ಬರುವಂಥದ್ದು ಅಂತ ಹೇಳಿದರು. ಹೌದು, ಅವ್ರು ಹೇಳಿದ ಮಾತು ಕರೆಕ್ಟೇ. ಡೋಸ್ ಇಟ್ಟರೆ ಏನಾದರೂ ಎಲರ್ಜಿ ಆದರೆ, ಇನ್ಫೆಕ್ಷನ್ ಆದರೆ ಅವರಿಗೇ ಪ್ರಾಬ್ಲಮ್ ಆಗುವಂಥದ್ದು, ನರ್ಸ್ ಅವರಿಗೆ. ಓಕೆ, ನಾನು ಒಪ್ಕೊಳ್ತೇನೆ. ಮೊನ್ನೆ ಡಾಕ್ಟ್ರ್ ಇದ್ದಾಗ ಆ ಡೋಸ್ ಇಟ್ಟಾಗ ಏನು ಅಲರ್ಜಿ ಆಗಿರಲಿಲ್ಲ. ಇವತ್ತು ಹೇಳಿದರು ಡಾಕ್ಟ್ರ್ ಇಲ್ಲ, ಎಲರ್ಜಿ ಆದರೆ, ಡೋಸ್ ಇಟ್ಟು ಎಲರ್ಜಿ ಆದರೆ, ಪ್ರಾಬ್ಲಮ್ ಆದರೆ ನಮಗೆ ರಿಸ್ಕ್ ಅಂತ ಹೇಳಿದರು. ಹೌದಂತ ಹೇಳಿದೆ. ಹಾಗೆ ನಾನು ಹೇಳಿದೆ, ಮೊನ್ನೆ ನೀವೇ ನನ್ನನ್ನು ಇಲ್ಲಿಗೆ ಬರಲಿಕ್ಕೆ ಹೇಳಿದ್ದು, ಅಂದರೆ ನಾನು ಪ್ರೆಗ್ನೆಂಟ್ ಆದ್ದರಿಂದ ನನಗೆ ತುಂಬ ಕಷ್ಟ ಆಗ್ತಾ ಇತ್ತು, ಸಿಮ್ಟಮ್ಸ್ ಕೂಡ ಇದೆ, ಹೊಟ್ಟೆಯಲ್ಲಿ ಮಗು ಇದೆ, ಕೇರ್ ಮಾಡಬೇಕು, ಡೋಸ್ ಇಟ್ಟು ಇಡದಿದ್ದರೂ ಗೊತ್ತಿಲ್ಲ ನನಗೆ, ನನ್ನ ಹೆಲ್ತಿಗೆ ಪ್ರಾಬ್ಲಮ್ ಆಗುವಂಥದ್ದು, ಮಗುವಿಗೆ ಏನಾದರೂ ಹೆಚ್ಚು ಕಡಿಮೆ ಆದರೆ ಅಂತೇಳಿ ನನಗೆ ಅಲ್ಲಿಗೆ ಒಮ್ಮೆಲೆ ಟೆನ್ಷನ್ ಆಯಿತು ನನಗೆ. ನನ್ನನ್ನು ಇವರು ಬರಲಿಕ್ಕೆ ಹೇಳಿ, ಇವತ್ತು ಡಾಕ್ಟ್ರ್ ಇರುವುದಿಲ್ಲ, ನೀವು ಬನ್ನಿ ನಾವು ಡೋಸ್ ಇಡ್ತೇವೆ ಅಂತ ಹೇಳಿ ಇವರು ಬರಲಿಕ್ಕೆ ಹೇಳಿ ಡೋಸ್ ಇಟ್ಟು ಇವತ್ತು ಮೊನ್ನೆ ಡೋಸ್ ಇಟ್ಟು ಇವತ್ತು ಬಂದಾಗ ಡೋಸ್ ಇಡುವುದಿಲ್ಲ ಅಂತ ಹೇಳಿದರೆ ಹೇಗಾಗಬೇಡ? ಪ್ರೆಗ್ನೆಂಟ್ ಲೇಡಿ ಆದ್ದರಿಂದ ನಾನು ಬೇರೆ ಯಾವುದೇ ಸಿಚುವೇಶನ್ ಆದರೂ ನಾನೇನು ಮೈಂಡ್ ಮಾಡ್ತಾ ಇರಲಿಲ್ಲ. ನಾನು ಬೇರೆ ಪ್ರೈವೇಟ್ ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೆ, ಅದಕ್ಕೆ ನಾನು ಟ್ರೀಟ್ಮೆಂಟ್ ತಗೊಳ್ತಾ ಇದ್ದೆ. ಬಟ್ ನಾನಿಲ್ಲಿ ಆಲ್ರೆಡಿ ಒನ್ ಡೋಸ್ ಇಟ್ಟಿದ್ದೇನೆ. ಸೆಕೆಂಡ್ ಡೋಸ್ ನನಗೆ ಇಲ್ಲಿ ಇಡಬೇಕು, ತರ್ಡ್ ಡೋಸ್ ಕೂಡ ಇಲ್ಲಿಯೇ ಇಡಬೇಕು. ನನಗೆ ಡಾಕ್ಟ್ರ್ ಹೇಳಿದ್ದಾರೆ ನೀವು ಇಲ್ಲಿ ಬಂದು ಇಟ್ಕೊಂಡೋಗಿ, ನಾನಿಲ್ಲ ಅಂತ ಹೇಳಿ. ಇಲ್ಲಿ ಬಂದರೆ ಅವರು ಡಾಕ್ಟ್ರಿಲ್ಲ, ನಮಗೆ ಇಡಲಿಕ್ಕಾಗಲ್ಲ, ಇನ್ಫೆಕ್ಷನ್ ಆಗೋದು ಹಾಗೆ ಹೀಗೆ ಅಂತ ಹೇಳಿದರು. ಓಕೆ, ನನ್ನ ಹೆಲ್ತಿಗೆ ಅವರು ಹೇಳಿದಂತ ನಾನು ಅಂದ್ಕೊಳ್ಬೋದು. ಬಟ್ ನನ್ನನ್ನು ಅವ್ರು ಬರಲಿಕ್ಕೆ ಯಾಕೆ ಹೇಳಿದ್ದು? ಡಾಕ್ಟ್ರ್ ಇಲ್ಲ ಅಂತೇಳಿ ನನಗೆ ಮೊನ್ನೆನವ್ರು ಹೇಳಿದ್ದಾರೆ, ಮತ್ತು ಇವತ್ತು ನೀವು ಬನ್ನಿ ಅಂತ ಯಾಕೆ ಹೇಳಿದ್ದು? ನಾನು ಅಲ್ಲಿ ಕೇಳಿದ್ದೇನೆ ವೀಡಿಯೋದಲ್ಲಿ, ಒಂದು ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಒಂದು ಡಾಕ್ಟ್ರ್ ಇಲ್ಲ ಅಂತ ಹೇಳಿದರೆ ಹೇಗೆ? ಒಂದು ಪೇಷಂಟನ್ನು ಚೆಕ್ ಮಾಡಬೇಕಾ ಬೇಡವಾ? ಅವ್ರು ನನ್ನ ಹತ್ರ ಹೇಳಿದ್ದೇನು, ಡಾಕ್ಟ್ರ್ ಇಲ್ಲದೆ ನಮಗೆ ಹಾಕ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ. ಡಾಕ್ಟ್ರ್ ನನ್ನ ಹತ್ರ ಏನೇ ಹೇಳಿದ್ದು, ನಾನು ಇರೋದಿಲ್ಲ, ಅಲ್ಲಿ ನರ್ಸ್ ಅವರು ಡೋಸ್ ಇಡ್ತಾರೆ ಅಂತ ಹೇಳಿದ್ದು. ನನಗೆ ತುಂಬ ಟೆನ್ಷನ್ ಆಯಿತು. ಅದಕ್ಕೆ ನಾನು ಅಲ್ಲಿ ಕೇಳಿದ್ದು, ಒಂದು ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಒಂದು ಡಾಕ್ಟ್ರದ್ದು ಇರಲೇಬೇಕಲ್ವಾ? ಹಾಗೆ ನಾನು ಅಲ್ಲಿ ಕೇಳಿರೋ ನನಗೆ ಟೆನ್ಷನ್ ಆಯಿತು. ನಾನು ಏನು ಏನು ಎತ್ತ ಎಲ್ಲಿಗೆ ಹೋಗ್ಬೇಕಂತ ನಂಗೆ ಗೊತ್ತಾಗಿಲ್ಲ. ಹಾಗೆ ನಾನು ಕೇಳಿದೆ, ಅಲ್ಲಿ ಡಾಕ್ಟ್ರು ಒಂದು ಹಾಸ್ಪಿಟಲಲ್ಲಿ ಇಲ್ಲ ಅಂತ ಹೇಳಿದರೆ ಹೇಗೆ, ಇಷ್ಟು ದೊಡ್ಡ ಹಾಸ್ಪಿಟಲಲ್ಲಿ ಅಂತ ಕೇಳಿದೆ ನಾನು. ಹೌದು, ವೀಡಿಯೋದಲ್ಲಿ ನಿಮ್ಮ ಜೊತೆ ನಾನು ಶೇರ್ ಮಾಡಿದ್ದೇನೆ. ಅವ್ರಿಗೆ ಏನು ಮಾತಾಡಿದ್ರು ಕೂಡ ಹಾಂ ರೆಸ್ಪಾನ್ಸ್ ಇಲ್ಲ, ನೀವು ಬೇರೆ ಹಾಸ್ಪಿಟಲ್ಗೆ ಹೋಗಿ ಅಂತ ಹೇಳ್ತಾ ಇದ್ದಾರೆ. ಬೇರೆ ಹಾಸ್ಪಿಟಲ್ ಅಂತ ಹೇಳಿದರೆ ಅವ್ರು government hospital ಅಂತ ಹೇಳ್ತಾ ಇಲ್ಲ, ಅವ್ರು ಹೇಳ್ತಾ ಇರೋದು ಬೇರೆ ಹಾಸ್ಪಿಟಲ್ಗೆ ಹೋಗಿ. ಅಂದರೆ ನಾವು ಪ್ರೈವೇಟ್ ಹಾಸ್ಪಿಟಲ್ಗೆ ಹೋಗಬೇಕು, ಅಲ್ಲಿ ಹಣ ಕೊಟ್ಟು ನಾವು ಇಲ್ಲಿ ಈ ಡೋಸನ್ನು ಇಡಬೇಕಂತ ಹೇಳಿ ಅವರ ಮನಸ್ಸಲ್ಲಿ. ನಾನು ಹೇಳಿದೆ, ನನಗೆ ನೀವು ಹತ್ತಿರದಲ್ಲಿರುವಂತಹ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಯಾವ ಡಾಕ್ಟ್ರ್ ಇದ್ದಾರೆ ಹೇಳಿ, ನಾನು ಅಲ್ಲಿಗೆ ಹೋಗಿ ನಾನು ಡೋಸ್ ಇಟ್ಕೊಳ್ತೇನೆ. ಬಟ್ ನನಗೆ ನೀವು ಮೊನ್ನೆ ಡೋಸ್ ಇಟ್ಟು ಇವತ್ತು ನನಗೆ ನೀವು ಇಲ್ಲಿ ಡೋಸ್ ಇಡುವುದಿಲ್ಲ ಅಂತ ಹೇಳಿದರೆ ಹೇಗೆ? ಇದು ನನಗೆ ಪ್ರಾಬ್ಲಮ್ ಆಗುತ್ತೆ, ನನ್ನ ಹೆಲ್ತಿಗೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಸೊ ಹಾಗಾಗಿ ನಾನಿಲ್ಲಿ ಅವ್ರ ಜೊತೆ ನಾನು ಬೇಡ್ತಾ ಇದ್ದೇನೆ, ನನಗೆ ಡೋಸ್ ಇಡಲಿಕ್ಕೆ ಏನಾದರೂ ಒಂದು ವ್ಯವಸ್ಥೆ ಮಾಡಿ ಅಂತೇಳಿ. ಅವ್ರು ಕೇರ್ಲೆಸ್ ಮಾಡ್ತಾ ಇದ್ದಾರೆ. ನಾನೇನಾದರೂ ಅಮೌಂಟ್ ಕೊಟ್ಟಿದ್ದರೆ ಅವ್ರು ನನಗೆ ಡೋಸಲ್ಲಿ ಇಡ್ತಾಯಿದ್ರು. ನಾನು ಲಂಚ ಕೊಡಲಿಕ್ಕೆ ಹೋಗಲಿಲ್ಲ. ಯಾಕಂತ ಹೇಳಿದ್ರೆ government hospital ಸಾರ್ವಜನಿಕರಿಗೆ ಅಂದರೆ ನಮಗೆಲ್ರಿಗೂ ಕೂಡ ರೈಟ್ಸ್ ಇದೆ, ಮಾತಾಡಲಿಕ್ಕೂ ರೈಟ್ಸ್ ಇದೆ. ನಮಗೆ ಎಲ್ಲ ಅಲ್ಲಿರುವಂತಹ ಎಲ್ಲ ಉಪಯೋಗ ನಮಗೆ ಸದುಪಯೋಗ ಮಾಡಿಕೊಳ್ಬೇಕು. ಹಾಗಾಗಿ ನಾನು ಅಲ್ಲಿಗೆ ಹೋಗ್ತಾ ಇದ್ದೇನೆ. ಸೊ ಹಾಗಾಗಿ ಪ್ರೆಗ್ನೆಂಟ್ ಆದ್ದರಿಂದ ಅವರಿಗೆ ಕೇರ್ ಮಾಡಬೇಕು, ಅವರು ಕೇರ್ಲೆಸ್ ಮಾಡಿದರು. ನಂಗೆ ತುಂಬ ಟೆನ್ಷನ್ ಆಯಿತು. ಬರಲಿಕ್ಕೆ ಹೇಳಿ ಡೋಸ್ ಇಡ್ತಾ ಇಲ್ಲ, ಬೇರೆ ಹಾಸ್ಪಿಟಲ್ಗೆ ಹೋಗಿ ಅಂತ ಹೇಳ್ತಾ ಇದ್ದಾರೆ. ಏನು ಮಾಡಬೇಕಂತ ಒಂದು ಗೊತ್ತಾಗ್ತಿಲ್ಲ. ಅಂದರೆ HB ನನಗೆ ಹಿಮೋಗ್ಲೋಬಿನ್ ತುಂಬ ಕಡಿಮೆ ಇದೆ, ರಕ್ತ ಇಲ್ಲ ಅಂತ ಹೇಳಿ, ಅದಕ್ಕೋಸ್ಕರ ಮಾತ್ರ ನಾನು ಇಷ್ಟು ರಿಸ್ಕ್ ತಗೊಳ್ತಾ ಇದ್ದೇನೆ.
ಹಾಗೆ ನಾನು ಹೇಳಿದೆ ಏನಪ್ಪ ಅಂತ ಹೇಳಿದರೆ, ಡಾಕ್ಟ್ರದ್ದು ನಂಬರ್ ಕೊಡಿ, ನಾ ಡಾಕ್ಟ್ರ್ ಹತ್ರ ಮಾತಾಡಬೇಕಂತ ಹೇಳಿ. ಹಾಗೆ ನಾನೊಂದು ಚೀಟಿ ತೋರಿಸಿದೆ, ನೋಡಿ ಒಂದು ನಂಬರ್ ಇದು. ಹಾಗೆ ಅವರು ಡಾಕ್ಟ್ರದ್ದು ನಂಬರ್ ಕೊಡೋದಿಲ್ಲ, ಅವರ ಮೊಬೈಲಲ್ಲಿ ಅವರೇ ಫೋನ್ ಮಾಡಿ ಮಾತಾಡಿದರು. ಮಾತಾಡಿದಾಗ ಅವ್ರ ಹತ್ರ ಡಾಕ್ಟ್ರು ಮಾತಾಡುವಾಗ ಸ್ವಿಚ್ ಆನ್ ಇತ್ತು. ನಾವು ನಂಬರ್ ಕೇಳಿದಾಗ ನನಗೆ ಆ ನಂಬರ್ ಕೊಟ್ಟರಲ್ಲ, ಆ ನಂಬರಿಗೆ ಕಾಲ್ ಮಾಡಿದಾಗ ಸ್ವಿಚ್ ಆಫ್ ಬರ್ತಾ ಇತ್ತು. ಆಗ ನಾನು ಅಂದ್ಕೊಂಡು ಇದು ಡಾಕ್ಟ್ರದ್ದು ನಂಬರಲ್ಲ, ಇದು ನಮಗೆ ಅವರು ಸುಳ್ಳು ಹೇಳಿ ಕೊಟ್ಟದ್ದು, ಇದು ಡಾಕ್ಟ್ರದ್ದು ನಂಬರಲ್ಲ ಅಂತ ನಂಗೆ ಆಗ ಗೊತ್ತಾಯಿತು. ನನಗೆ ಡಾಕ್ಟ್ರದ್ದು ನಂಬರ್ ಕೊಡಿ ಅಂತ ಹೇಳುವಾಗ ಅವರು ಆ ಚೀಟಲ್ಲಿ ಬರೆದು ಕೊಟ್ಟರು. ಅವರು ಡಾಕ್ಟ್ರ ಹತ್ರ ಮಾತಾಡುವಾಗ ಸ್ವಿಚ್ ಆನ್ ಇತ್ತು, ನಾವು ಮಾತಾಡುವಾಗ ಸ್ವಿಚ್ ಆಫ್ ಇದೆ ಮೊಬೈಲ್. ಸೊ ಹಾಗೆ ಅದರ ಬಗ್ಗೆ ಕೂಡ ಮಾತಾಡಿದೆ. ನನಗೆ ಅಂದರೆ ಎಲ್ಲರೂ ಹೇಳುವ, ನನಗೆ ಡಾಕ್ಟ್ರ್ ಹೇಳ್ತಾರೆ, ನಾನು ಈ ಚೀಟಿ ಬರೆದು ಕೊಟ್ಟ ನಂತರ ನರ್ಸ್ ಅವರು ಇಂಜೆಕ್ಷನ್ ಕೊಡಲೇಬೇಕು. ಡಾಕ್ಟ್ರದ್ದು ಚೀಟಿ ನನ್ನ ಹತ್ರ ಎರಡಿದೆ, ನನ್ನ ಡೆಲಿವರಿ ಡಾಕ್ಟ್ರು ಕೂಡ ಕೊಟ್ಟಿದ್ದಾರೆ. ಈ government hospital ಬಂದಾಗ ನಾನು ಟೆಸ್ಟ್ ಮಾಡಿಸಿರುವಂಥ government hospital ಇರುವಂತಹ ಡಾಕ್ಟರ್ ಕೂಡ ನನಗೆ ಚೀಟಿ ಬರೆದು ಕೊಟ್ಟಿದ್ದಾರೆ, ನನಗೆ ಟೆಸ್ಟ್ ಮಾಡಿ ಕೊಟ್ಟಿರುವಂಥದ್ದು ಡೋಸ್ ಇಡಲಿಕ್ಕೆ. ಬಟ್ ಅವರು ಯಾವ ಚೀಟಿದ್ರು ಕೂಡ ಅವರು ಡೋಸ್ ಇಡ್ತಾ ಇಲ್ಲ. ಬಟ್ ನನಗೆ ಇಡಲಿಲ್ಲ, ಡಾಕ್ಟ್ರ್ ಇಲ್ಲ ಅಂತೇಳಿ. ಹೌದು ಸರಿ ಓಕೆ. ನನ್ನ ಸಿಸ್ಟರ್ ಮತ್ತು ನನಗೆ, ನನ್ನ ಸ್ವಂತ ಅಕ್ಕನಿಗೆ ಮತ್ತು ನನಗೆ ಒಟ್ಟೊಟ್ಟಿಗೆ ಡೆಲಿವರಿ ಆಗಿರುವಂಥದ್ದು 1 ವೀಕ್ ಜಾಸ್ತಿ ಜಾಸ್ತಿ ಕಡಿಮೆ ಅಷ್ಟೇ. ಅವಳಿಗೆ ಕೂಡ ಬ್ಲಡ್ ಕಡಿಮೆ ಇದೆ, ಅವಳಿಗೆ ಕೂಡ ಬ್ಲಡ್ ಕಡಿಮೆ ಇದೆ, 8 9 ಆ ಥರನೇ ಇರುವಂಥದ್ದು. ಸೊ ಹಾಗೆ ನನಗೆ ಡಾಕ್ಟ್ರಿಲ್ಲ, ಇನ್ಫೆಕ್ಷನ್ ಆಗುತ್ತೆ ಅಂತ ಹೇಳಿ ಡೋಸ್ ಕೊಡಲಿಲ್ಲ ಅವರು. ಓಕೆ, ನಾನು ಉಪ್ಪಿನಂಗಡಿಯವಳು ಆದ್ದರಿಂದ ಅವರು ಆ ಥರ ಹೇಳಿದ ಏನೋ ಗೊತ್ತಿಲ್ಲ ನನಗೆ. ಡೋಸ್ ಕೊಡಲಿಲ್ಲ. ನನ್ನ ಸಿಸ್ಟರ್ ಮತ್ತು ನನಗೆ ಒಟ್ಟಿಗೆ ಡೆಲಿವರಿ ಆಗಿರುವಂಥದ್ದು, ಅಂದರೆ 1 ವೀಕ್ ಜಾಸ್ತಿ ಕಡಿಮೆ ಅಷ್ಟೇ. ನನ್ನ ಸ್ವಂತ ಅಕ್ಕನಿಗೆ, ಅವಳಿಗೆ ಬ್ಲಡ್ ಇರಲಿಲ್ಲ, ಅವಳಿಗೆ 8-9 ಏನೋ ಬ್ಲಡ್ ಇದ್ದದ್ದು. ನನ್ನ ಅಕ್ಕನಿಗೆ ಬ್ಲಡ್ ಕಡಿಮೆ ಇದ್ದದ್ದು. ಅವಳಿಗೆ ಟೆಸ್ಟ್ ಮಾಡಿದಾಗ 8-9 ಡೋಸ್ ಇದ್ದದ್ದು ಅಷ್ಟೇ, 8-9 ಬ್ಲಡ್ ಇದ್ದದ್ದು ಪರ್ಸೆಂಟೇಜ್. ಹಾಗೆ ಅವಳಿಗೆ 6 ಡೋಸ್ ಇಡಲಿಕ್ಕೆ ಹೇಳಿದ್ದಾರೆ, ಅವಳು 5 ಡೋಸ್ ಇಟ್ಲು. ಇದೇ ಗವರ್ಮೆಂಟ್ ಹಾಸ್ಪಿಟಲ್ಗೆ ಬಂದು ಇದೇ ನರ್ಸ್ ನನಗೆ ಹೇಳಿರುವಂಥ ನರ್ಸಿ ಅವಳಿಗೆ 5 ಡೋಸ್ ಕೊಟ್ಟಿದ್ದಾರೆ, ಡಾಕ್ಟ್ರ್ ಇಲ್ಲದೇನೆ ಅವರು ಕೊಟ್ಟಿರುವಂಥದ್ದು. ನನಗೆ ಡಾಕ್ಟ್ರ್ ಬೇಕಂತೆ, ಅವಳಿಗೆ 5 ಡೋಸು ಡಾಕ್ಟ್ರ್ ಇಲ್ಲದೇ ಕೊಟ್ಟಿದ್ದಾರೆ. ಆವಾಗ ಇನ್ಫೆಕ್ಷನ್ ಆಗಲ್ವಾ? ಅವ್ರಿಗೆ ಆವಾಗ ಏನಾದರೂ ಪ್ರಾಬ್ಲಮ್ ಆಗಲ್ವಾ? ಆವಾಗ ಹೇಳುವವರು ಕೇಳುವವರು ಯಾರು ಇಲ್ವಾ? ಆವಾಗ ಅವರಿಗೆ ಪ್ರಾಬ್ಲಮ್ ಏನು ಇಲ್ವಾ? ನಾನು ಕೇಳುವಂಥದ್ದು ಅಷ್ಟೇ. ನನಗೆ ಡೋಸ್ ಇಡಲಿಲ್ಲ ನನ್ನ ಹೆಲ್ತಿಗೆ ಅಂತ ಹೇಳಿದರು. ಓಕೆ, ಡಾಕ್ಟ್ರಿಲ್ಲ, ಇನ್ಫೆಕ್ಷನ್ ಆಗುತ್ತೆ ಹಾಗೆ ಹೀಗೆ ಅಂತೇಳಿ 3 ಡೋಸ್ ಇಡಲಿಕ್ಕೆ, 1 ಡೋಸ್ ಡಾಕ್ಟ್ರ್ ಇದ್ದಾಗ ಇಟ್ಟರು, 2 ಡೋಸ್ ಇಡಲಿಕ್ಕೆ. ನನ್ನ ಅಕ್ಕನಿಗೆ ಸಿಸ್ಟರಿಗೆ 5 ಡೋಸ್ ಇಟ್ಟಿದ್ದಾರೆ ಡಾಕ್ಟ್ರ್ ಇಲ್ಲದೇನೆ, ನರ್ಸ್ ಅವ್ರು ಇಟ್ಟದ್ದು. ಇದೇ ನಾನು ಮಾತಾಡಿದಲ್ಲ ಆ ನರ್ಸ್ ಇಟ್ಟಿರುವಂಥದ್ದು.
ಹಾಗಾದರೆ ಏನು ವಿಷಯ? ಆವಾಗ ಏನು ಕೇರ್ ಇಲ್ವಾ? ಆವಾಗೇನು ಇಲ್ವಾ? ಆವಾಗೇನು ಇನ್ಫೆಕ್ಷನ್ ಆಗಲ್ವಾ? ಸೊ ಆವಾಗ ನಾನು ಕೇಳಿರುವಂಥದ್ದು, ನನ್ನ ಸಿಸ್ಟರ್ಗೆ ಇಟ್ಟಿದ್ದೀರಿ, ನನಗೆ ಯಾಕೆ ಇಡಲ್ಲ, ಏನು ವಿಷಯ ಅಂತೇಳಿ ನಾನು ಆವಾಗ ಕೇಳಿದ್ದೇನೆ. ಹೌದು, ಹಾಗೆ ನಾನು ಅವ್ರ ಹತ್ರ ಕೇಳಿದೆ, ನಮ್ಮ ಹತ್ತಿರದಲ್ಲಿ ಯಾವ ಗವರ್ಮೆಂಟ್ ಹಾಸ್ಪಿಟಲಲ್ಲಿ ಡಾಕ್ಟ್ರ್ ಇದ್ದಾರೆ, ನನಗೆ ಇವಾಗಲೇ ನೀವು ಇನ್ಫಾರ್ಮೇಷನ್ ಮಾಡಬೇಕು, ಇವಾಗಲೇ ನೀವು ನನಗೆ ವಿಚಾರಿಸಿ ನನಗೆ ತಿಳಿಸ್ಬೇಕು, ನನಗೆ ಇವಾಗಲೇ ಡೋಸ್ ಇಡಬೇಕು ಅಂದರೆ ನನಗೆ ಡೋಸ್ ಇಡಲೇಬೇಕು. ಒಂದು ಡೋಸ್ ಇಟ್ಟು ಇವಾಗ ಇಡೋದಿಲ್ಲ ಅಂತ ಹೇಳಿದ್ರೆ ನನಗೆ ಅದು ಪ್ರಾಬ್ಲಮ್ ಆಗೋದು, ಪುನಃ ಶುರುವಿಂದ ಡೋಸ್ ಇಡಬೇಕಾಗುತ್ತೆ. ಸೊ ಹಾಗಾಗಿ ನಾನು ಹೇಳಿದೆ, ನನಗೆ ಹತ್ತಿರದಲ್ಲಿ ಯಾವ ಗವರ್ಮೆಂಟ್ ಹಾಸ್ಪಿಟಲಲ್ಲಿ, ಹಾಗೆ ನಾನು ಅವ್ರ ಹತ್ರ ಹೇಳಿದೆ, ನನಗೆ ನಮ್ಮ ಹತ್ತಿರದಲ್ಲಿರುವಂತಹ ಗವರ್ಮೆಂಟ್ ಹಾಸ್ಪಿಟಲಲ್ಲಿ, ಹತ್ತಿರದಲ್ಲಿರುವಂತಹ ಹಾಸ್ಪಿಟಲಲ್ಲಿ ಡಾಕ್ಟ್ರ್ ಎಲ್ಲಿರ್ತಾರೆ ನನಗೆ ಇವಾಗಲೇ ನನಗೆ ತಿಳಿಸ್ಬೇಕು, ವಿಚಾರಿಸಿ ನೀವು ತಿಳಿಸ್ಬೇಕು. ನಾನು ವಿಚಾರಿಸೋದಿಲ್ಲ, ನೀವು ನನಗೆ ವಿಚಾರಿಸಿ ಎಲ್ಲಿ ಡಾಕ್ಟ್ರ್ ಇದ್ದಾರೆ ಅಂತೇಳಿ ನನಗೆ ನೀವೇ ಹೇಳಬೇಕಂತ ಹೇಳಿದೆ ಅವ್ರ ಹತ್ರ. ಹಾಗೆ ಅವರು ವಿಚಾರಿಸಿದಾಗ ಅವರು ಹೇಳಿದರು, ಮುಂಡಾಜೆಯಲ್ಲಿ ಡಾಕ್ಟ್ರ್ ಇದ್ದಾರೆ ಅಂತ ಹೇಳಿ, ಮುಂಡಾಜೆ ಅಂತ government hospital, ಅಲ್ಲಿಗೆ ಹೋಗಬೇಕಂತ ಹೇಳಿದರು. ನನ್ನ ಹತ್ರ ವೆಹಿಕಲ್ ಇಲ್ಲ ಅವತ್ತು. ನಾನು ನನ್ನ ಬ್ರದರಿಗೆ ಫೋನ್ ಮಾಡಿ ಇಮಿಡಿಯೇಟ್ಲಿ ನಾನು ಬರಲಿಕ್ಕೆ ಹೇಳಿದೆ. ನನ್ನನ್ನು ಅರ್ಜೆಂಟಾಗಿ ನೀನು ಈ ಗವರ್ಮೆಂಟ್ ಹಾಸ್ಪಿಟಲ್ಗೆ ನನಗೆ ತಲುಪಿಸಬೇಕು ನೀನು ನನ್ನನ್ನು ಅಂತ ಹೇಳಿ. ಹಾಗೆ ನನ್ನ ಬ್ರದರ್ ಬಂದ. ಬ್ರದರ್ ಬಂದಾಗ ನಾನು ಅಲ್ಲಿಂದ ನಾನು ಮತ್ತೊಂದು ಹಾಸ್ಪಿಟಲ್ಗೆ ನಾನು ಈ ಚೀಟಿ ಹಿಡ್ಕೊಂಡು ನಾನು ಹೋದೆ ಡೋಸ್ ಇಡಲಿಕ್ಕೆ, ಸೆಕೆಂಡ್ ಡೋಸ್ ಇಡಲಿಕ್ಕೆ. ಇವರು ನನಗೆ ಇಡಲಿಲ್ಲ. ಲಾಸ್ಟಿಗೆ ಹೇಳಿದರು ನಾವು ಇಡಬೇಕಂತ ಕೇಳಿದರು, ನಾವು ಇಡಬೇಕಂತ ಹೇಳಿ, ನಾವು ಬೇಕಾದರೆ ಇಡ್ತೇವೆ ಅಂತ ಹೇಳಿ. ನಾನು ಹೇಳಿದೆ, ನೀವು ಇನ್ನೂ ನನಗೆ ಡೋಸ್ ಹಿಡಿದು ಬೇಡ, ನೀವೇನಾದರೂ ಇನ್ನೂ ಇಟ್ಟರೆ ನನಗೇನಾದರೂ ಹೆಚ್ಚು ಕಡಿಮೆ ಆದರೆ, ನನಗೇನಾದರೂ ಪ್ರಾಬ್ಲಮ್ ಆದರೆ ಏನು ಮಾಡೋದು, ಯಾರಿದ್ದಾರೆ ಅವ್ರು, ಏನು ಬೇಕಾದರೂ ಇನ್ನೂ ಮಾಡ್ಬೋದು. ನಾನು ಮಾತಾಡಿರುವಂತಹ ಆ ಸಿಟ್ಟಲ್ಲಿ ಅವರು, ನನಗೆ ತುಂಬ ಭಯ ಆಯಿತು ಪ್ರೆಗ್ನೆಂಟ್ ಆದ್ದರಿಂದ. ನಾನು ಹೇಳಿದೆ, ನೀವಿನ್ನೂ ನನಗೆ ಡೋಸ್ ಇಡೋದು ಬೇಡ, ನೀವು ಯಾವ ಹಾಸ್ಪಿಟಲಲ್ಲಿ ನಿಮಗೆ ಡಾಕ್ಟ್ರ್ ಇದ್ದಾರೆ ನನಗೆ ಅದನ್ನು ತಿಳಿಸಿ, ನಾನು ಅಲ್ಲಿಗೆ ಹೋಗ್ತೇನೆ ಅಂತ ಹೇಳಿ. ಮತ್ತು ನಾನು ಹೇಳಿದೆ, ನೀವು ನನ್ನ ಜೊತೆ ಈ ಥರ ಬಿಹೇವ್ ಮಾಡಿದರೆ ನಾವು ಖಂಡಿತ ನಾನು ಜನರ ಹತ್ರ ನಿಮ್ಮ ವೀಡಿಯೋವನ್ನು ನಾನು ಶೇರ್ ಮಾಡ್ತೇನೆ ಅಂತ ಹೇಳಿದ್ದೆ. ಬಟ್ ನಾನು ಇವಾಗ ಆ ವೀಡಿಯೋನ ಬ್ಲರ್ ಮಾಡಿದೆ. ತುಂಬ ಜನ ಹೇಳ್ತಾ ಇದ್ದಾರೆ ಡಿಲೀಟ್ ಮಾಡಿ ಅಂತೇಳಿ, ನನಗೆ ಪ್ರಾಬ್ಲಮ್ ಆಗ್ಬೋದು ಅಂತ ಹೇಳಿ. ಏನು ಮಾಡೋದಂತ ಗೊತ್ತಾಗ್ತಾ ಇಲ್ಲ, ಡಿಲೀಟ್ ಮಾಡಬೇಕಾ ಏನಂತೇಳಿ ನೋಡು ಏನೆಲ್ಲ ಆಗುತ್ತೆ ಅಂತ ಹೇಳಿ. ಹಾಸ್ಪಿಟಲ್ ಯಾವುದು, ನರ್ಸ್ ಯಾರಂತ ಅದೆಲ್ಲ ಬೇಡ, ನನಗೆ ತುಂಬ ರಿಸ್ಕ್ ಆಗುವಂಥದ್ದು. ಯಾಕಂತ ಹೇಳಿದ್ರೆ ಸಣ್ಣ ಮಗು. ನಾನು ನನ್ನ ಅನಿಸಿಕೆ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಕೆಲವೊಬ್ರು ಈ ಥರದ್ದು ಇರ್ತಾರಂತ ಹೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದಷ್ಟೇ. ಹಾಗೆ ನಾನು ಅಲ್ಲಿಂದ ಬೇರೆ ಹಾಸ್ಪಿಟಲ್ಗೆ ಹೋದೆ ಡೋಸ್ ಇಡಲಿಕ್ಕೆ. ಡೋಸ್ ಇಟ್ಟು ಅಲ್ಲಿ ಡಾಕ್ಟ್ರ್ ಇದ್ದರು, ಲೇಡಿ ಡಾಕ್ಟ್ರ್ ಇದ್ದರು, ತುಂಬ ಚೆನ್ನಾಗಿ ಬಿಹೇವ್ ಮಾಡಿದರು ನನಗೆ. ಹಾಗೆ ಡೋಸ್ ಅವರು ಬರೆದು ಕೊಟ್ಟರು. ಡೋಸ್ ಬರೆದು ಕೊಟ್ಟು ಅಲ್ಲಿ ನಾನು ಡೋಸ್ ಇಟ್ಟೆ. ನಾನು ಫಸ್ಟ್ ಡೋಸ್ ಅಲ್ಲೇ ಇಟ್ಟದ್ದು. ಹಾಗೆಯೇ 20ಕ್ಕೆ ನಾನು ಆವತ್ತು ಅಲ್ಲೇ ಇಟ್ಟದ್ದು ಹೋಗಿ, 22ಕ್ಕೂ ಕೂಡ ಅದೇ ಹಾಸ್ಪಿಟಲ್ಗೆ ಹೋಗಿ ನಾನಲ್ಲಿ ಡೋಸ್ ಇಟ್ಟಿರುವಂಥದ್ದು. ಅಲ್ಲಿ ಎನಿ ಟೈಮು ಕೇಳಿದೆ ಡಾಕ್ಟರ್ ಹತ್ರ, ನೀವು ಇಲ್ಲಿ ಇರ್ತೀರಾ ಅಂತ ಹೇಳಿದರು. ಅವ್ರು ಹೇಳಿದ್ರು, ನಾನು ಇಲ್ಲಿಯೇ ಇರ್ತೇನೆ ವಾರ ವಾರ ಪೂರ್ತಿ, ಅಂದರೆ ವೀಕಲ್ಲಿ 7 ಡೇಸ್ ಇದ್ದರೂ ಕೂಡ 7 ಡೇಸ್ ಕೂಡ ನಾನು ಇರ್ತೇನೆ ಅಂತ ಹೇಳಿದರು. ಹೌದಂತ ಕೇಳಿದೆ. ಹಾಗೆ ನಾನು ಚೀಟಿ ಬರೆದು ಕೊಟ್ಟೆ. ಆವಾಗ ನಾನು ಇಲ್ಲಿಂದ ಅಲ್ಲಿ ಹೋಗೋಕೆ ಇಲ್ಲಿದ್ದು ನರ್ಸ್ ಅವರಿಗೆ ಇನ್ಫಾರ್ಮ್ ಮಾಡಿರಬೇಕು, ಬರ್ತಾ ಇದ್ದಾರೆ ಈ ಥರದ್ದು ನಮ್ಮ ಹತ್ರ ಮಾತಾಡಿ ಬಂದದ್ದಂತ ಹೇಳಿ. ಹಾಗೆ ಟ್ಯಾಬ್ಲೆಟ್ ಎಲ್ಲ ಕೊಡ್ತಾರಲ್ಲ ನರ್ಸ್, ಮೈನ್ ನರ್ಸ್ ಅವ್ರು ಕೇಳಿದರು, ನೀವು ಏನು ಮಾಡ್ತಾ ಇದ್ದೀರಾ ಅಂತ ಕೇಳಿದರು. ನಾನು ಹೇಳಿದೆ ಮೇಕಪ್ ಆರ್ಟಿಸ್ಟ್ ಹಾಗೆಯೇ ಹೆನ್ನ ಆರ್ಟಿಸ್ಟ್ ಅಂತ ಹೇಳಿದೆ ನಾನು. ನೀವು ಏನು ಕಲಿತಿದ್ದೀರಾ ಅಂತ ಕೇಳಿದರು ಅವ್ರು ನನ್ನ ಜೊತೆ. ನಾನು ಹೇಳಿದೆ ನಾನು ಮೇಕಪ್ ಆರ್ಟಿಸ್ಟ್, ಹೆನ್ನ ಆರ್ಟಿಸ್ಟ್ ಅಂತ ಹೇಳಿದೆ. ಹೌದಾ, ಬೇರೆ ಏನಂತ ಹೇಳಿದರು. ಬೇರೆ ಏನು ಕಲ್ತಿದ್ದೀರಾ ಅಂತ ಹೇಳಿ. ಎಜುಕೇಷನ್, ನಾನು ಎಜುಕೇಷನ್ ಸೆಕೆಂಡ್ PUC ಮಾಡಿದ್ದು ಅಷ್ಟೇ, ಬೇರೇನಿಲ್ಲ. ಇಷ್ಟು ಮಾತಾಡ್ತೇನೆ ಅಷ್ಟೇ, ಅದು ನನ್ನ ಟ್ಯಾಲೆಂಟಲ್ಲಿ. ಮೇಕಪ್ ಆರ್ಟಿಸ್ಟ್, ಹೆನ್ನ ಆರ್ಟಿಸ್ಟ್ ಅಂತ ಹೇಳಿದೆ. ಹಾಗೆಯೇ ಮತ್ತೇನಂತ ಕೇಳಿದರು. ಮತ್ತು ನಾನು ಹೇಳಿದೆ ಯೂಟ್ಯೂಬರ್ ಅಂತ ಹೇಳಿದೆ. ಅಂದರೆ ಯೂಟ್ಯೂಬರ್ ಅಂತ ನಾನು ಹೆಮ್ಮೆಯಿಂದ ಹೇಳ್ತೇನೆ. ಯಾಕಂತ ಹೇಳಿದ್ರೆ 2500, 2500 ಸಬ್ಸ್ಕ್ರೈಬರ್ಸ್ ಅಷ್ಟೇ ಇರೋದು. ಬಟ್ ನಾನು ಹೆಮ್ಮೆಯಿಂದ ಹೇಳ್ತೇನೆ ಯೂಟ್ಯೂಬರ್ ಅಂತ ಹೇಳಿ. ಹೌದಾ ಅಂತ ಕೇಳಿದರು. ಹಾಗೆ ನಾನು ಅವರು ಹಾಗೆಯೇ ಅವರು ಕೇಳಿದೆ, ನಾನು ಆನ್ಸರ್ ಮಾಡಿದೆ. ಹೌದಾ ಅಂತ ಕೇಳಿದ್ರು, ಹೌದಾ ಅಂತ ಹೇಳಿದೆ. ಅವರು ನನ್ನನ್ನು ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದರು, ನಗಾಡ್ತಾನೆ ತುಂಬ ಚೆನ್ನಾಗಿ ಮಾತಾಡಿದರು. ಅವರ ಸಹಾಯಕಿ ಕೂಡ ಹಾಗೇನೆ, ಅಸಿಸ್ಟೆಂಟ್ ಅವರೆಲ್ಲ ತುಂಬ ಚೆನ್ನಾಗಿ ಬಿಹೇವ್ ಮಾಡಿದರು, ತುಂಬ ಚೆನ್ನಾಗಿ ನಮ್ಮ ಜೊತೆ ಪ್ರೀತಿ ತೋರಿಸಿದರು. ಹಾಗೆಯೇ ಡೋಸ್ ಇಟ್ಟರು, ಮಕ್ಳ ಹತ್ರ ಎಲ್ಲ ತುಂಬ ಚೆನ್ನಾಗಿ ಬಿಹೇವ್ ಮಾಡಿದ್ರು. ನಂಗೆ ತುಂಬ ಖುಷಿಯಾಯಿತು. ಎಲ್ಲರಂತೆಲ್ಲ ಕೆಲವೊಬ್ಬರು ಒಂದೊಂದಿರ್ತಾರೆ ವರ್ಸ್ಟ್ ಬಿಹೇವ್ ಮಾಡುವಂಥದ್ದು. ಹಾಗೆ ನನಗಿಲ್ಲಿ ಮುಂಡಾಜೆ ಬೇರೆ ಮತ್ತೊಂದು ಹಾಸ್ಪಿಟಲ್ಗೆ ಹೋದಲ್ಲ, ಅಲ್ಲಿ ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದರು, ತುಂಬ ಚೆನ್ನಾಗಿ ಹೆಲ್ಪ್ ಕೂಡ ಮಾಡಿದರು. ನಾಳ್ದು ಕೂಡ ನೀವು ಇಲ್ಲಿಗೆ ಬನ್ನಿ, ನಾವೇ ಡೋಸ್ ಇಡ್ತೇವೆ ಅಂತ ಹೇಳಿದರು. ಹಾಗೆ ನಾನು ಅಲ್ಲಿಗೇ ಹೋದೆ, ತುಂಬ ಖುಷಿ ಆಯಿತು. ಹಾಗೆ ನಾನು ಲಾಸ್ಟಲ್ಲಿ ಹಾಕಿದ್ದು ನೋಡಿ, ನನಗೆ ಡೋಸ್ ಇಟ್ಟಿರುವಂಥದ್ದು, ಅದು ನಾನು ಮುಂಡಾಜೆಯಲ್ಲಿ ಹಾಕಿರುವಂಥದ್ದು, ಬೇರೆ ಮತ್ತೊಂದು ಹಾಸ್ಪಿಟಲಲ್ಲಿ ಹಾಕಿರುವಂಥದ್ದು. ತುಂಬ ಖುಷಿಯಾಯಿತು. ಅದೇ ನಾನು ಹೇಳಿದಲ್ಲ, ನನಗೆ ಇಲ್ಲಿ ಇಷ್ಟು ಎಕ್ಸ್ಪೀರಿಯನ್ಸ್ ನಾನು ಇದಕ್ಕೋಸ್ಕರ ಹಾಕಿದ್ದು, ಬೇರೆ ಏನಿಲ್ಲ. ನನಗೆ ಆಗಿರುವಂತಹ ನನ್ನ Worst experience ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದಷ್ಟೇ, ಬೇರೆ ಏನಿಲ್ಲ. ಇದನ್ನು ಬೇರೆ ನೆಗೆಟಿವ್ ಆಗಿ ಏನು ಕೂಡ ಏನೆಲ್ಲ ಎಲ್ಲಿಗೆಲ್ಲ ತೊಗೊಂಡೋಗಬೇಡಿ ಅಂತ ನಿಮ್ಮ ಜೊತೆ ರಿಕ್ವೆಸ್ಟ್ ಮಾಡ್ತೇನೆ. ಇನ್ನೊಂದು ಸರ್ತಿ ಈ ಥರ ಮಾಡದಿದ್ದರೆ ಸಾಕು. ತುಂಬ ಯಾರ ಹತ್ರ ಅದು ಕೂಡ ಗೌರ್ಮೆಂಟ್ ಯಾರೆಲ್ಲ ವರ್ಕ್ ಮಾಡ್ತೀರಾ, ನರ್ಸ್ ಯಾರಾದರೂ ಬಂದರೆ ತುಂಬ ಸಮಾಧಾನದಿಂದ ಒಳ್ಳೆ ರೀತಿಯಲ್ಲಿ ಬಿಹೇವ್ ಮಾಡಿ. ಯಾಕಂತ ಹೇಳಿದ್ರೆ ಎಲ್ಲರೂ ಕೂಡ ಒಂದೇ ರೀತಿ ಇರೋದಿಲ್ಲ, ಒಬ್ಬರದ್ದು ಒಂದು ಸಿಚುವೇಶನ್ ಆಗಿರುತ್ತೆ. ಸ್ವಲ್ಪ ಅರ್ಥ ಮಾಡಿಕೊಂಡು ಮಾಡಿ ಅಂತ ಹೇಳ್ತೇನೆ. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೇನೆ. Thank you. ನಿಮಗೆ ಇವಾಗ ಕ್ಲಿಯರ್ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೇನೆ.